Hello guys, welcome back to my new vlog. ಎಲ್ಲ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ನೋಡಿ ಗೊತ್ತಾಗ್ತಾಯಿದೆ. ಪಾಪ ಜೊತೆ ಸ್ವಲ್ಪ ಆಟ ಆಡ್ಕೊಂಡು ಸ್ಪೆ ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಕೊಂಡು ಆಟ ಆಡ್ತಾ ಕೂತಿದ್ದೀನಿ ಅವಳ ಜೊತೇಲಿ. ಅವಳಪ್ಪ ಅಮ್ಮ ಅಂತ ಆಟ ಆಡ್ಕೊಂಡು ಮಾತಾಡ್ಕೊಂಡು ಕೂತವಳೆ, ತುಂಟಾಟ ಆಡಿಕೊಂಡು. ಅದಕ್ಕೆ ಅವಳದೇ ಸ್ಟಾರ್ಟಿಂಗ್ ವೀಡಿಯೋ ಮಾಡ್ಕೊತಿದ್ದೀನಿ. ಇನ್ನು ಇದು ನಮ್ಮ ಅಜ್ಜಿ, ಅಂದರೆ ನಮ್ಮ ಅಮ್ಮವರ ಅಮ್ಮ, ನಮ್ಮ ತಾಯಿಯವರ ಅಮ್ಮವ್ರ ಅಮ್ಮ. ಹಬ್ಬ ಇತ್ತಲ್ಲ, ಸೊ ಇಲ್ಲೇ ಕರ್ಕೊಂಬಂದವ್ರೆ, ನಾನು ಇದ್ನಲ್ಲ ಅಂದ್ಬಿಟ್ಟು. ಅವ್ರು ಟಿ ವಿ ನೋಡ್ಕೊಂಡು ಕೂತವ್ರೆ ಮಾತಾಡಿಕೊಂಡು. ಇನ್ನು ಆಚೆ ಕಡೆ ಹೋದ್ರೆ ನಮ್ಮ ತಾತ, ನಮ್ಮ ಮಮ್ಮಿಯವ್ರ ಅಪ್ಪ. ನಾನು ಸಾಕಿದ್ದೆಲ್ಲ ಇವರೇ, ನಮ್ಮ ತಾತ ಕೃಷ್ಣೇಗೌಡರು. ಜಕ್ನಳ್ಳಿಗೆ ಒಂಥರ ಕೃಷ್ಣೇಗೌಡರು ಅಂದರೆ ಏನೋ ಒಂಥರ ಖುಷಿ. ಇನ್ನಿಲ್ಲ ಆಚೆ ಕಡೆ ಬಂದರೆ ನಾನು ಆಟ ಆಡಿದ ಜಾಗ ಎಲ್ಲ ಇದೇನೆ ಸುತ್ತಮುತ್ತ. ಸ್ವೀಟ್ ಮೆಮೊರಿ ಫ್ರೆಂಡ್ಸ್ ಇದೆಲ್ಲ ನನಗೆ ಮರೆಯೋಕ್ಕೆ ಆಗಲ್ಲ ಈ ದಿನಗಳನ್ನ. ನನ್ನ ಮಗಳು ಎತ್ಕೋ ತಾತ ಎತ್ಕೋ ತಾತ ಅಂತ ಆಚೆ ಕಡೆ ಎಳ್ಕೊಂಡು ಬರ್ತಾವಳೆ. ಇದೇ ನಮ್ಮ ಪುಟ್ಟ ಮನೆ. ಇಲ್ಲಿರೋದು ನಮ್ಮ ಅಜ್ಜಿ ತಾತ ಇಬ್ಬರೇ. ಇನ್ನು ನಮ್ಮ ಆಂಟಿ ಎಲ್ಲ ಮಂಡ್ಯದಲ್ಲಿರೋದು. ಇದು ತೂಬಿನಕೆರೆ ಜಕ್ನಳ್ಳಿ ಅಂತ ಗೊತ್ತಿರುತ್ತೆ ಊರ ಹೆಸರು, ಸಡನ್ನಾಗಿ ಫ್ಲ್ಯಾಶ್ ಆಗಲ್ಲ. ಮೈಸೂರು ಟು ತೂಬಿನಕೆರೆ ಜಕ್ನಳ್ಳಿ ನಮ್ಮದೊಂದು ಹಳ್ಳಿ. ನಾನು ಇಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ. ಈಗ ಟೆನ್ ಇಯರ್ ಬ್ಯಾಕ್ ಮಂಡ್ಯದಲ್ಲಿ ಸ್ಟೇ ಆಗಿರೋದೆಲ್ಲ. ಅಮ್ಮಂಗೆ ಸ್ವಲ್ಪ ಕೆಲಸಕ್ಕೆ ಈಸಿ ಆಗಲಿ, ನಂಗೆ ಸ್ಟಡೀಸ್ಗೆಲ್ಲ ಈಸಿ ಆಗಲಿ ಅಂತ ಮಂಡ್ಯದಲ್ಲಿ ಸೇರ್ಕೊಂಡಿದ್ವಿ ಹೋಗಿ. ಈಗ ನಂಗೆ ತ್ರೀ ಆ್ಯಂಡ್ ಹಾಫ್ ತ್ರೀ ಈಗ ನವೆಂಬರ್ ಬಂದರೆ ಅದು ಮೂರು ವರ್ಷ ಕಂಪ್ಲೀಟ್ ಆಯ್ತು ನನ್ನ ಮದುವೆಯಾಗಿ. ಇವಳು ನನಗೆ ಒಂದೂವರೆ ವರ್ಷದ ಮಗಳು. ತುಂಬ ಖುಷಿಯಾಗುತ್ತೆಲ್ಲ ನೆನೆಸ್ಕೊಂಡ್ರೆ. ಅವಳು ಅಡ್ವರ್ಟೈಸ್ ಅಂದರೆ ತುಂಬ ಇಷ್ಟ. ಅದು ನೋಡೋದು, ನಾನು ನೋಡೋದು, ಅಮ್ಮ ಅಮ್ಮ ಅಂತ. ಮಮ್ಮಿ ಸಂತೂರ್ ಅನ್ನೋದೊಂದು ತುಂಬ ಇಷ್ಟ ಅಷ್ಟೇ. ಅದು ಬಿಟ್ಟರೆ ಏನು ನೋಡಲ್ಲ, ಆಟ ಆಡ್ಕೊಂಡಿರ್ತಾಳೆ ಅವಳ ಪಾಡಿಗೆ. ಪ್ಲೀಸ್ support ಮಾಡಿ ಗೈಸ್ ನನಗೆ.